ಮಹಿಳೆಯರು ಮನಸ್ಸು ಮಾಡಿದರೆ ಎಂಥ ಕೆಲಸವನ್ನು ಮಾಡಿ ತೋರಿಸುತ್ತಾರೆ ಎಂಬುದಕ್ಕೆ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕಟಗೇರಿ ಗ್ರಾಮದಲ್ಲಿರುವಂಥ ಮಹಿಳಾ ಸಂಘಟನೆ ಸಾಕ್ಷಿಯಾಗಿದೆ. ಚಾಮುಂಡೇಶ್ವರಿ ಸಂಜೀವಿನಿ ಮಹಿಳಾ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟ ಸ್ಥಾಪನೆ ಮಾಡಿ ಮಹಿಳೆಯರಿಗೆ ಸ್ವಾವಲಂಬನೆ ಬದುಕು ನಿರ್ಮಿಸುವ ಮೂಲಕ ರಾಷ್ಟ್ರಮಟ್ಟದ ಪ್ರಶಸ್ತಿ ಪಡೆದುಕೊಂಡ ರಾಜ್ಯದ ಏಕೈಕ ಮಹಿಳಾ ಸಂಘಟನೆ ಎಂಬುದು ಹೆಮ್ಮೆಯ ಸಂಗತಿ. ದೀನ್ ದಯಾಳ್ ಅಂತ್ಯೋದಯ ಯೋಜನೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದಲ್ಲಿ ಕಟಗೇರಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟಕ್ಕೆ ರಾಷ್ಟ್ರ ಮಟ್ಟದ ಆತ್ಮನಿರ್ಭರ್ ಸಂಘಟನಾ ಪ್ರಶಸ್ತಿ ಲಭಿಸಿದೆ. ಈ ಮಹಿಳಾ ಒಕ್ಕೂಟದಲ್ಲಿ 1400 ಕುಟುಂಬಗಳು ಸಂಘಟಿಸಿ 112 ಸ್ವಸಹಾಯ ಸಂಘಗಳ ಕಾರ್ಯನಿರ್ವಹಿಸುತ್ತದೆ. 20 ರೂಪಾಯಿಗಳ ಸಂಗ್ರಹ ಮೂಲಕ ಪ್ರಾರಂಭವಾದ ಈ ಸಂಘಟನೆ ಇಂದು 2 ಕೋಟಿಗೂ ಅಧಿಕ ಹಣ ಸಂಗ್ರಹಿಸಿ ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜಿಲ್ಲಾ ಪಂಚಾಯತ್ ಮೂಲಕ ಪಡೆದುಕೊಂಡು ಮಹಿಳೆಯರು ವಿವಿಧ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ಸ್ವಾವಲಂಬನೆ ಜೀವನ ಸಾಗಿಸುವುದಕ್ಕೆ ದಾರಿ ದೀಪವಾಗಿದೆ.
ನಾನು ವಿಜಯಲಕ್ಷ್ಮಿ ಮೊಕಾಶಿ ಅಂತ ಹೇಳಿ. ನಾವು ಮೊದಲು ಇದು GPLF Shri Chamundeshwari ಸಂಜೀವಿನಿ ಒಕ್ಕೂಟ ರಚನೆ ಆಗುವುದಕ್ಕಿಂತ ಮೊದಲು ನಮ್ಮಲ್ಲಿ ಕಟಗೇರಿ ಒಳಗೆ 36 SHGಗಳಿದ್ದವು. 36 SHGಗಳೊಳಗೆ ಎಲ್ಲ ಸದಸ್ಯರು ತಮ್ಮ ತಮ್ಮ 100 ರೂಪಾಯಿ ಉಳಿತಾಯ ಹಾಕೋದು, ಅದನ್ನು ಬ್ಯಾಂಕಿಗೆ ಕಟ್ಟಿ ಬರೋದು, ಅದ್ರ ಬಂದಂಥ ಲಾಭವನ್ನು ತಾವೇ ತಗೊಳ್ಳೋದು, ಹೀಗಾಗಿ ತಮ್ಮ ಕುಟುಂಬದೊಳಗೆ ಹೆಂಗಿರ್ತಾರೆ ಅಷ್ಟೇ ತಮ್ಮ ಮನೆ ಆತು ತಾವಾತು ಹಿಂಗಿದ್ರು. 2017-18ರೊಳಗೆ ಇದು GPLF NRLM ಸಂಜೀವಿನಿ ಒಕ್ಕೂಟ ರಚನೆ ಆಯಿತು. ಆ ರಚನೆ ಆದಂಥ 2019ರೊಳಗೆ ನಾವೆಲ್ಲರೂ ಈ ಒಕ್ಕೂಟಕ್ಕೆ ಪದಾಧಿಕಾರಿಗಳು ಸದಸ್ಯರು ಅಂತ ಆಯ್ಕೆ ಮಾಡಿದರು. ಇದಾದಮೇಲೆ ಇಲ್ಲೆಲ್ಲ 136 ಇದ್ದಂಥ SHGಗಳನ್ನು ನಮ್ಮ MB 4 ಜನ ಕೆಲಸಗಾರರನ್ನ ಸಿಬ್ಬಂದಿ ವರ್ಗವನ್ನು ನೇಮಕ ಮಾಡಿದರು. ಅದರಲ್ಲಿ ಅವರು 4 ಜನ ಕೂಡಿ 36 ಇದ್ದಂಥ SHGಗಳನ್ನ 112 SHGಗಳನ್ನು ಆಯ್ಕೆ ಮಾಡಿದರು. ಪ್ರತಿಯೊಂದು ಮನೆಯಲ್ಲಿ ಎಲ್ಲ ಸದಸ್ಯರನ್ನು ತಂದು ಒಕ್ಕೂಟಕ್ಕೆ ರಚನೆ ಮಾಡಿದಂಥ ಸಂದರ್ಭದೊಳಗೆ ನಾವು ಏನಾಗ್ತು, ಮೊದಲು ಒಬ್ಬೊಬ್ಬರ ಒಬ್ಬೊಬ್ಬರ ನಮ್ಮ ಅಷ್ಟಕ್ಕೆ ನಾವು ಇದ್ದಂಥವ್ರು ಇದು ಒಗ್ಗಟ್ಟು ಅನ್ನೋದು ನಮ್ಮಲ್ಲಿ ಬೆಳೀತು. ಈ ಒಗ್ಗಟ್ಟು ಅಂದ್ರೆ ಏನು, ನಾವೆಲ್ಲರೂ ಒಂದೇ ಕುಟುಂಬದವರು. ಆ ಒಟ್ಟ 6 ವಾರ್ಡ್ನೊಳಗೆ ಎಲ್ಲ ಮೂರು ಮೂರು ಸದಸ್ಯರು ಇಲ್ಲಿ ಬಂದಾಗ ನಾವೆಲ್ಲರೂ ಏನು ಮಾಡಿದ್ವಿ, ಒಂದೇ ಕುಟುಂಬದವರು ಅಂತ ಹೇಳಿ ನಡ್ಕೊಂಡು ಹೋದ್ವಿ. ಈಗ ನಮ್ಗೆ ಇದನ್ನೆಲ್ಲ ನೋಡಿ PMFME CI ಕೊಟ್ಟಂಥ ಎಲ್ಲರೂ ದುರುಪಯೋಗ ಮಾಡಿಕೊಳ್ಳಾರ್ದೆ ಅದನ್ನು ಪ್ರತಿಯೊಬ್ಬರು ಉದ್ಯೋಗದಲ್ಲಿ ತೊಡಗಿದ್ದಾರೆ. ಆ ತೊಡಗಿದಂಥ ಸಂದರ್ಭದೊಳಗೆ ನಾವೇನು ಹೇಳ್ಬೇಕಂದ್ರೆ, ಒಂದೊಂದು ಒಂದೊಂದು ಕುಟುಂಬದೊಳಗೂ ಎಲ್ಲ ಸದಸ್ಯರು ಒಂದೊಂದು ಉದ್ಯೋಗದೊಳಗೆ ಆಹಾರ ಬಂತು, ಹೈನುಗಾರಿಕೆ ಬಂತು, ಶಾವ್ಗೆ ಮಿಷಿನ್ ಆಯ್ತು, ರೊಟ್ಟಿ ಮಿಷಿನ್ ಆಯ್ತು, ಇಂಥವೆಲ್ಲ ಮಾಡ್ಕೋತ ಬಂದರು. ಇದು ಈ ಎಲ್ಲ ಸಂಘಟನೆ ನೋಡಿ ನಮ್ಗೆ ಮೇಲೆ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಆತ್ಮನಿರ್ಭರ ಸಂಘಟನಾ ಪ್ರಶಸ್ತಿ ಲಭಿಸ್ತು. ಇದು ನಮ್ದಷ್ಟೇ ಅಲ್ಲ, ಜಿಲ್ಲಾ ಪಂಚಾಯತಿಯಿಂದ CEO sir ಆಯ್ತು, EO sir ಆಯ್ತು, APO sir ಆಯ್ತು, ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, PDO, ಊರಿನ ಮುಖಂಡರು, ಆಮೇಲೆ ನಮ್ಮ SHG ಇರ್ತಕ್ಕಂಥ ಎಲ್ಲ ಮಹಿಳೆಯರ ಶ್ರಮ ಇದರಲ್ಲಿ ಐತಿ ಶ್ರಮ ವಹಿಸದಿಂದ ನಮ್ಗೆ ಆತ್ಮನಿರ್ಭರ ಸಂಘಟನಾ ಪ್ರಶಸ್ತಿ ಬಂತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ರೀ, ನನ್ನ ಹೆಸರು ಶೀಲಾ ಮೇಟಿ. ನಾನು ಈ ಚಾಮುಂಡೇಶ್ವರಿ ಒಕ್ಕೂಟದಲ್ಲಿ ಮುಖ್ಯ ಪುಸ್ತಕ ಬರಹಗಾರ್ತಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ರೀ. ನಾವು ಮೊದಲೇ ನಮ್ಮ ಕಟಗೇರಿ ಒಳಗೆ ಈ ಒಕ್ಕೂಟ ರಚನೆ ಆಗೋಕ್ಕಿಂತ ಮೊದಲೇ ಬರೀ ಕೇವಲ 30 ಸಂಘಗಳು ಮಾತ್ರ ಇದ್ದು, ಈ ಒಕ್ಕೂಟ ರಚನೆ ಆದಿಂದ ಏನೈತಿ, ನಾವೆಲ್ಲರೂ ನಾವು 4 ಜನ ಸಿಬ್ಬಂದಿ ವರ್ಗದವರು ಮತ್ತು ಒಕ್ಕೂಟ ಪದಾಧಿಕಾರಿಗಳು ಸೇರಿಕೊಂಡು ನಾವು ಹೆಚ್ಚು ಹೆಚ್ಚಿಗೆ ಸಂಘವನ್ನು ರಚನೆ ಮಾಡಿದ್ವಿ. ಪ್ರತಿಯೊಂದು ಕುಟುಂಬದಿಂದ ಪ್ರತಿಯೊಬ್ಬ ಮಹಿಳೆ ಸಂಘದಲ್ಲಿ ಸೇರ್ಪಡೆ ಆಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಸಂಜೀವಿನಿ ಯೋಜನೆಯಿಂದ ಬರುವಂಥ ಎಲ್ಲ ಸೌಲಭ್ಯಗಳನ್ನು ಪ್ರತಿಯೊಂದು ಕುಟುಂಬಕ್ಕೆ ತಲುಪುವಂಥ ಒಂದು ವ್ಯವಸ್ಥೆಯನ್ನು ನಾವು ಈ ಒಕ್ಕೂಟದ ಮುಖಾಂತರ ಮಾಡಿದ್ದೀವಿ ರೀ. ಮತ್ತು ಅದೇ ಅಲ್ಲದೇ ಈ ಒಕ್ಕೂಟದಲ್ಲಿ ಒಂದು ಘನತ್ಯಾಜ್ಯ ವಿಲೇವಾರಿದು ಒಂದು ಒಕ್ಕೂಟದ ಪದಾಧಿಕಾರಿಗಳ ಮುಖಾಂತರ ಒಂದು ಹ್ಯಾಂಡ್ ಓವರ್ ಮಾಡ್ಕೊಂಡು, ಗ್ರಾಮ ಪಂಚಾಯತಿನ ಹ್ಯಾಂಡ್ ಓವರ್ ಮಾಡ್ಕೊಂಡು ಅದನ್ನು ನಾವೇ ಒಕ್ಕೂಟದ ಮುಖಾಂತರ ನಿರ್ವಹಣೆ ಮಾಡ್ತಾಯಿದ್ವಿ. ಅದರಲ್ಲಿ 4 ಜನ ಮಹಿಳೆಯರಿಗೆ ಒಕ್ಕೂಟದ ಮುಖಾಂತರ ಕೆಲಸವನ್ನು ಕೊಟ್ಟಿದ್ದೀವಿ ರೀ. ಆಮೇಲೆ ಊರಿನ ಎಲ್ಲ ಒಂದು ಮಹಿಳೆಯರನ್ನ ಕರ್ಕೊಂಡು ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೆದ್ರು ಅಲ್ಲಿ ನಾವು ಭಾಗವಹಿಸಿ ಅಲ್ಲಿ ಬರುವ ಸೌಲಭ್ಯಗಳನ್ನು ನಾವು ಎಲ್ಲ ಊರಿನ ಎಲ್ಲ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಒದಗಿಸ್ತೀವಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು, ಅಂಗನವಾಡಿ ಕೇಂದ್ರ ಆಗಿರ್ಬೋದು, ಅಲ್ಲಿ ಎಲ್ಲ ಏನೋ ಆರೋಗ್ಯದ ಬಗ್ಗೆ ಆಗಲಿ, ಏನೋ ಸೌಲಭ್ಯಗಳ ಬಗ್ಗೆ ಆಗಲಿ ಅವ್ರಿಗೆ ನಾವು ಎಲ್ಲ ಮಾಹಿತಿಯನ್ನು ಕರ್ಕೊಂಡೋಗಿ ಕೊಡಿಸ್ತೀವಿ ರೀ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ನಾವು ಭಾಗವಹಿಸ್ತೀವಿ. ಒಕ್ಕೂಟದಾಗ ಬರೀ ರೊಕ್ಕ ದುಡ್ಡು ಅನುದಾನ ಬಂತು, ಬರೀ ಅದನ್ನು ದುಡಿಸೋದು, ಅದರಿಂದ ಲಾಭ ತಗೊಳ್ಳೋದು ಅಷ್ಟೇ ಅಲ್ಲ, ಸಾಮಾಜಿಕವಾಗಿ ನಾವು ಒಕ್ಕೂಟದ ಪದಾಧಿಕಾರಿಗಳು ಮತ್ತು ನಾವೆಲ್ಲ ಸಿಬ್ಬಂದಿ ವರ್ಗದವರು ಕೂಡ್ಕೊಂಡು ಎಲ್ಲ ಒಂದು ಒಳ್ಳೆಯ ರೀತಿಯಿಂದ ನಾವು ಒಂದು ಕೆಲಸ ಮಾಡ್ತೀವಿ ರೀ. ನಮಗೆ ಈ ಒಂದು ಆತ್ಮನಿರ್ಭರ್ ಸಂಘಟನಾ ಪ್ರಶಸ್ತಿ ಬಂದದ್ದು ನಮ್ಗೆ ಭಾಳ ಒಂದು ಹೆಮ್ಮೆ ವಿಷಯ ಆಗೈತೆ ರೀ. ಅದನ್ನು ಕರೆ ಹೇಳ್ಬೇಕಂತಂದ್ರೆ ಒಂದು ಒಕ್ಕೂಟ ಅಂದ್ರೆ ಒಗ್ಗಟ್ಟ. ಎಲ್ಲ ಊರಿನ ಒಂದು 1200 ಜನ ಸದಸ್ಯರು ಬಂದು ಈ ಒಕ್ಕೂಟದಲ್ಲಿ ಸದಸ್ಯತ್ವ ಹೊಂದ್ಯಾರಂದ್ರೆ ಈ ಒಂದು ಪ್ರಶಸ್ತಿ ನಮಗಷ್ಟಲ್ಲ, ನಮ್ಮ ಕಟಗೇರಿ ಗ್ರಾಮದ ಎಲ್ಲ ಮಹಿಳೆಯರಿಗೂ ಅವರಿಂದ ಇದು ಬಂದತ್ತ ನಾವು ಹೇಳಕ್ಕೆ ಒಂದು ಖುಷಿ ಪಡ್ತೀನಿ ರೀ. ಇದಕ್ಕೆ ನಮಗೆ ಈ ಪ್ರಶಸ್ತಿಗೆ ಒಂದು ಸಾಧನೆಗೆ ಕಾರಣೀಭೂತರಾದ ಒಂದು ಜಿಲ್ಲಾ ಪಂಚಾಯತಿ CEO sir ಆಗಿರ್ಬೋದು, ಎಲ್ಲ ನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ತಾಲೂಕ್ ಪಂಚಾಯತಿ ಎಲ್ಲ ನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಊರಿನ ಎಲ್ಲ ಮುಖಂಡರು, ಮಹಿಳೆಯರು ಎಲ್ಲರಿಗೂ ನಾವೊಂದು ಚಾಮುಂಡೇಶ್ವರಿ ಒಕ್ಕೂಟದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಜಿಲ್ಲಾ ಪಂಚಾಯತ್ ಸ್ವ ಉದ್ಯೋಗ ಕೌಶಲ್ಯ ತರಬೇತಿ ಪಡೆದುಕೊಂಡು ಸುತ್ತು ನಿಧಿ, ಸಮುದಾಯ ಬಂಡವಾಳ ನಿಧಿ, ದುರ್ಬಲ ವರ್ಗದವರ ನಿಧಿ ಹಾಗೂ ಕಾರ್ಯ ಸಾಧ್ಯತಾ ಅಂತರ್ನಿಧಿ ಸೇರಿ ಒಟ್ಟು 25 ಲಕ್ಷ ಅನುದಾನ ಹಾಗೂ ಬ್ಯಾಂಕ್ ಲಿಂಕೇಜ್ ಮೂಲಕ ಸಾಲ ಸೌಲಭ್ಯ ಪಡೆದುಕೊಂಡು ವಿವಿಧ ಜೀವನೋಪಾಯದ ಚಟುವಟಿಕೆಗಳನ್ನು ತೊಡಗಿಸಿಕೊಂಡಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯತ್ದಲ್ಲಿ ಘನ ತ್ಯಾಜ್ಯ ನಿರ್ವಹಣೆ ಮಹಿಳೆಯರೇ ನಿರ್ವಹಿಸುತ್ತಿದ್ದಾರೆ. ಇವುಗಳ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳಾದ ಲಿಂಗತ್ವ ಪೋಷಣಾ ಹಾಗೂ ಪರಿವರ್ತನಾ ಅಭಿಯಾನ ಮೂಲಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಎಲ್ಲ ಕಾರ್ಯ ಚಟುವಟಿಕೆಗಳಿಂದ ರಾಷ್ಟ್ರಮಟ್ಟದ ಉತ್ತಮ ಸಂಘಟನಾ ಪ್ರಥಮ ಪ್ರಶಸ್ತಿ ಲಭಿಸಿದೆ. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15ರಂದು ನವದೆಹಲಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಆತ್ಮನಿರ್ಭರ ಸಂಘಟನಾ ಪ್ರಶಸ್ತಿ 2024 ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ.
ಹೆಸರು ಭಾಗೀರಥಿ ಮೇಟಿ ಅಂತ. ಈ ಚಾಮುಂಡೇಶ್ವರಿ ಒಕ್ಕೂಟದ ಅಧ್ಯಕ್ಷೆಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಚಾಮುಂಡೇಶ್ವರಿ ಒಕ್ಕೂಟ 2017-18ರಾಗ ಆಗೈತ್ರಿ ಇದು. ಅಲ್ಲಿಂದ ನಾವು ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಮಗೆ ಪ್ರಶಸ್ತಿ ಬಂದದ್ದು, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಬಂದದ್ದು ಭಾರಿ ಹೆಮ್ಮೆ ವಿಷಯ ರೀ ಇದೀಗ. ಜಿಲ್ಲಾ ಪಂಚಾಯತಿಯವರು, ತಾಲೂಕಾ ಪಂಚಾಯತಿಯವರು, ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಗ್ರಾಮೀಣ ಪಂಚಾಯತಿ ಮೆಂಬರ್ಗಳು, ಆಮೇಲೆ ಗುರು ಹಿರಿಯರು, ನಮ್ಮ ಸದಸ್ಯರು, ನಮ್ಮ ಒಕ್ಕೂಟದ ಸದಸ್ಯರು, ಪದಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹಾಯದಿಂದ ಈ ಮಟ್ಟಕ್ಕೆ ನಾವು ಬೆಳೆದೀವಂತ ಹೇಳಕ್ಕೆ ಹೆಮ್ಮೆ ಆಗತ್ತೆ ರೀ ನನಗೆ. ಇದು ರಾಷ್ಟ್ರ ಮಟ್ಟದ ಪ್ರಶಸ್ತಿ ಬಂದತ್ತಂದ್ರೆ ದೊಡ್ಡ ಖುಷಿ ರೀ ಇದೀಗ. ನಮ್ಮ ಊರಿಗೆಲ್ಲ, ನಮ್ಮ ಗುಳೇದಗುಡ್ಡ ತಾಲೂಕ, ಬಾಗಲಕೋಟೆ ಜಿಲ್ಲೆ, ಇದು ನಮ್ಮ ಕರ್ನಾಟಕಕ್ಕೆ ಬಂದೈತೆ ಅಂತಂದ್ರೆ ಇದು ಹೆಮ್ಮೆ ವಿಷಯ ರೀ. ಎಲ್ಲರಿಗೂ ನಾ ಧನ್ಯವಾದಗಳು.
ಇದೊಂದು.
ನಮ್ಮ ಊರಲ್ಲಿ ಸಂಘದ ಮಹಿಳೆಯರು ಸ್ಯಾಂಡ್ಗಿ ಮಾಡ್ತಾರೆ ರೀ, ಹಪ್ಪಳ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ, ಶಾವ್ಗೆ ಮಾಡ್ತಾರೆ, ಟೈಲರಿಂಗ್ ಬ್ಯಾಗ್ ಹೊಲಿತಾರೆ ರೀ, ಮೈಕಪ್, ಬ್ಯೂಟಿ ಪಾರ್ಲರು, ಕುಂಬಾರಿಕೆ, ನೇಕಾರ ಅದಾರ ರೀ, ರೊಟ್ಟಿ ಮಾಡ್ತಾರೆ. ನಮ್ಮೂರ ಪ್ರತಿಯೊಂದು ಚಕ್ಲಿ ಮಾಡಿ ಮಾರ್ತಾರೆ ರೀ. ಅಂದ್ರೆ ಪ್ರತಿಯೊಂದು ಮಹಿಳೆಯರು ಗಾರ್ಮೆಂಟ್ಸು, ಹೋಟೆಲು, ಒಟ್ಟು ವ್ಯಾಪಾರ ಅಂದ್ರೆ ಎಲ್ಲರೂ ರೀ. 200ರಿಂದ 300 ಜನ ಈ ನಮ್ಮ ಊರಲ್ಲಿ ಫ್ರೀಯಾಗಿ ನಾವು ಜಿಲ್ಲಾ ಪಂಚಾಯತ್ ಕಡ್ಸಿಂದ ಟ್ರೈನಿಂಗ್ ಕೊಡಿಸಿರ್ತೀವಿ. ಅವ್ರಿಗೆ ಯಾವ ಉದ್ಯೋಗ ಮಾಡ್ತೀವಿ ಅಂತಾರೆ ಅದನ್ನು ತರಬೇತಿ ಕೊಡಿಸಿ ಅವ್ರಿಗೆ ಉದ್ಯೋಗ ಮಾಡೋಕೆ ಅವಕಾಶ ಒದಗಿಸ್ಕೊಟ್ಟಿವಿ ನಾವು ಒಕ್ಕೂಟದಿಂದ. ಆ ಒಕ್ಕೂಟದೊಳಗೂ ನಾವು ಟ್ರೈನಿಂಗ್ ಕೊಡ್ತೀವಿ ರೀ ಅವ್ರಿಗೆ. ಅವ್ರ ಹೊಲಿಗೆ ಕಲಿತೀವಿ ಅಂತಂದ್ರೆ ಅವ್ರಿಗೆ ಫ್ರೀಯಾಗಿ ನಾವು ಇಲ್ಲಿ ಹೊಲಿಗೆ ಹೇಳ್ತೀವಿ ರೀ. ಅವ್ರು ಎಲ್ಲರೂ ಉದ್ಯೋಗ ಮಾಡಕತ್ತಾರ ಅಂದ್ರೆ ಅದೊಂದು ನಮ್ಗೆ ಹೆಮ್ಮೆ ವಿಷಯ ರೀ. ಎಲ್ಲರೂ ಕೆಲಸ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮಾ ಕಲ್ಲಪ್ಪ ಕೊಣ್ಣೂರು. ನಾನು ಕೊಂಕಣಕೊಪ್ಪ ಗ್ರಾಮದವಳಾಗಿದ್ದು ಶ್ರೀ ಚಾಮುಂಡೇಶ್ವರಿ ಒಕ್ಕೂಟದಲ್ಲಿ ಮೊದಲು ಗುಂಪಿನಲ್ಲಿ ಸದಸ್ಯರಾಗಿ ಕಾರ್ಯ ನಿರ್ವಹಿಸ್ತಿದ್ದೆ. ಈಗ ನಾನು ಚಾಮುಂಡೇಶ್ವರಿ ಒಕ್ಕೂಟಕ್ಕೆ ಸೇರಿದ ಮೇಲೆ ನನ್ನ ಒಂದು ಗುರುತಿಸಿ ಪಶುಸಖಿಯನ್ನಾಗಿ ಆಯ್ಕೆ ಮಾಡಿ ಒಂದು ಪಶು ಇಲಾಖೆಗೆ ನಮ್ಮನ್ನು ಟ್ರೈನಿಂಗ್ ಮುಗಿಸಿ ನಮ್ಮ ಒಕ್ಕೂಟದಿಂದ ಕಳಿಸಿದ್ದಾರೆ. ಕಟಗೇರಿ ಮತ್ತು ಕೊಂಕಣಕೊಪ್ಪ ಗ್ರಾಮದೊಳಗೆ ಹೈನುಗಾರಿಕೆ ಮಾಡುವಂಥ ಎಲ್ಲ ಮಹಿಳೆಯರಿಗೂ ನಾವು ಪಶು ಆಸ್ಪತ್ರೆಯಲ್ಲಿ ಒದಗುವಂಥ ಮಾಹಿತಿಯನ್ನು ನಾವು ತಿಂಗಳ ಒಂದು ಸಭೆ ಮಾಡುವಾಗ ಎಲ್ಲ ಮಹಿಳೆಯರಿಗೂ ಬಂದು ಅದನ್ನು ತಿಳಿಸ್ಕೊಡ್ತೀವಿ. ಆಮೇಲೆ ನಮ್ಮ ಕೊಂಕಣಕೊಪ್ಪ ಗ್ರಾಮದಲ್ಲಿನೂ 2 ವಾರ್ಡ್ಗಳಿದ್ದಾವೆ ರೀ, 36 ಸಂಘಗಳಲ್ಲಿ ಇದ್ದಾವೆ. ಅಲ್ಲಿಂದನೂ 6 ಮಂದಿ ಒಂದು ಸದಸ್ಯರು ಯಾವುದೇ ಒಂದು ಇದು ಇಲ್ದನ ತಿಂಗಳ ಬಂದು ಒಂದು ಸಭೆಯೊಳಗೆ ಕುಂತ್ಕೊಂಡು ಏನು ಮಾಹಿತಿಯನ್ನು ಕೃಷಿ ಇಲಾಖೆಯಿಂದ ಆಗಿರ್ಬೋದು, ಒಂದು ಪಶು ಇಲಾಖೆಯಿಂದ ಆಗಿರ್ಬೋದು, ನಮ್ಮ ಒಕ್ಕೂಟದ ಮಾಹಿತಿಗಳನ್ನು ತಿಳಿದುಕೊಂಡು ಹೋಗಿ ಕೊಂಕಣಕೊಪ್ಪ ಗ್ರಾಮದೊಳಗೂ ತಿಳಿಸ್ತಾರೆ. ಮತ್ತು ಈಗ ಪಶು ಇಲಾಖೆಯೊಳಗೆ ಬರುವಂಥ ಒಂದು ಯಾವುದೇ ಯೋಜನೆಗಳಾಗಿರ್ಬೋದು, ದನಕರುಗಳಿಗೆ ಲಸಿಕೆ ಹಾಕುವುದಾಗಿರ್ಬೋದು, ಕುರಿಗಳಿಗೆ ಒಂದು ಜಂತುನಾಶಕ ಔಷಧಿಯನ್ನು ಕೊಡೋದಾಗಿರ್ಬೋದು, ಇಂಥ ಎಲ್ಲ ಕಾರ್ಯಕ್ರಮದೊಳಗೂ ನಮ್ಮನ್ನು ಒಂದು ಒಕ್ಕೂಟದಿಂದ ಆಯ್ಕೆ ಮಾಡಿ ಅಲ್ಲಿ ಕಳಿಸ್ತಿದ್ದಕ್ಕೆ ಎಲ್ಲ ಮಹಿಳೆಯರಿಗೂ ಅನುಕೂಲ ಆಗೈತೆ ರೀ. ಅಂದ್ರೆ ಯೋಜನೆಗಳು ಅವ್ರಿಗೆ ಗೊತ್ತಿರಂಗಿಲ್ಲ. ನಾವಿಲ್ಲಿ ಬಂದು ಇಲ್ಲಿಂದ ಒಂದು ಮಹಿಳೆ ಹೋಗಿ ಅಲ್ಲಿ ಒಂದು ಇಲಾಖೆಯ ಒಂದು ಯೋಜನೆಗಳನ್ನು ತಿಳ್ಕೊಂಡು ಬಂದು ಒಕ್ಕೂಟದ ಸಭೆಯೊಳಗೆ ಹೇಳೋದ್ರಿಂದ ಎಲ್ಲ ಹೆಣ್ಮಕ್ಳಿಗೂ ಒಂದು ಉಪಯೋಗಕಾರಿ ಆಗೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚಾಮುಂಡೇಶ್ವರಿ ಒಕ್ಕೂಟದಿಂದ ನನ್ನ ಆಯ್ಕೆ ಮಾಡಿ ಪಶು ಇಲಾಖೆ ಕಳಿಸಿದ್ದು ನಂದು ಒಂದು ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಸರ್ಕಾರದ ಪರವಾಗಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್ ಮಹಿಳಾ ಒಕ್ಕೂಟದವರಿಗೆ ಪ್ರಶಂಸನೀಯ ಪತ್ರವನ್ನು ನೀಡಿ ಸನ್ಮಾನಿಸಿ ಶುಭ ಹಾರೈಕೆ ಮಾಡಿದ್ದಾರೆ. ಹಲವು ವರ್ಷಗಳಿಂದ ಕಟಗೇರಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಕರೆದುಕೊಂಡು ಸಂಘಟನೆ ಮಾಡಿ ಸಾಧನೆ ಮಾಡಿರುವ ಒಕ್ಕೂಟದ ಮಹಿಳೆಯರು ಹಲವು ಪ್ರಶಸ್ತಿ ಪಡೆದುಕೊಂಡು ಸಭೆ ಸಮಾರಂಭದಲ್ಲಿ ಏರ್ಪಡಿಸಿ ಮಹಿಳೆಯರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯ ಮಾಡಲಾಗುತ್ತಿದ್ದು, ರಾಷ್ಟ್ರಮಟ್ಟದ ಪ್ರಶಸ್ತಿ ಲಭಿಸಿರುವುದು ಮತ್ತಷ್ಟು ಉತ್ಸಾಹ ಮೂಡಿಸಿದೆ ಎಂದು ಮಹಿಳಾ ಒಕ್ಕೂಟದವರು ಸಂತಸ ವ್ಯಕ್ತಪಡಿಸುತ್ತಾರೆ.
ಎಲ್ಲರೂ ಹೇಳ್ರಿ, ಎಲ್ಲರೂ ಕೈ ನೋಡಿ. ನಾನು ತಗೊಂಡಂಗೆ ಆಯ್ತು, ಇಬ್ರು ಸೇರಿ ತಗೊಂಡ್ರಿ. Thank you.
ನನ್ನ ಹೆಸರು ದಿವ್ಯಾ ಆಂಜನೇಯ ಮುಕಾಶಿ ಅಂತೇಳಿ. ನಾನು ಶ್ರೀ ಚಾಮುಂಡೇಶ್ವರಿ ಒಕ್ಕೂಟದಲ್ಲಿ LCRP ಆಗಿ ಕೆಲಸ ಮಾಡ್ತೀನಿ. ಮೊದಲನೇದಾಗಿ ಸಂಘ ಅಂತ ಹೇಳಂದ್ರೆ 10 ಜನರು ಇರಬೇಕು. 10 ಜನರಿಂದ ಒಂದು ಸಂಘ ಮಾಡ್ತೀವಿ. ಆಮೇಲೆ ಸಂಘಗಳನ್ನು ಕೂಡಿಸಿ ನಾವೇನು ಮಾಡ್ತೀವಿ, ಕನಿಷ್ಠ 5 ಸಂಘದಿಂದ 10 ಸಂಘ ಕೂಡಿ ವಾರ್ಡನ್ನು ಮಾಡ್ತೀವಿ. 5 ವಾರ್ಡ್ಗಳನ್ನು ಮಾಡಿ ಒಂದು ಒಕ್ಕೂಟ ಅಂತ ಮಾಡ್ತೀವಿ. 5 ವಾರ್ಡ್, ಕನಿಷ್ಠ 5 ವಾರ್ಡ್ಗಳಾರ ಇರಬೇಕು. ಆ ಒಕ್ಕೂಟವನ್ನು ಮಾಡ್ತೀವಿ. ಒಕ್ಕೂಟ ಅಂತ ಹೇಳಂದ್ರೇನು? ಕೂಡುದು. ಕೂಟ ಅಂದ್ರೆ ಕೂಡುದು. ಅದಕ್ಕೆ ಹೆಸರು ಹೇಳುವಂಗನ ಏನು ಅಂತ ಹೇಳಂದ್ರೆ ಶ್ರೀ ಚಾಮುಂಡೇಶ್ವರಿ ಒಕ್ಕೂಟ ಇಲ್ಲಿ ಮಟ್ಕ ಬೆಳೆದೈತಿ ಅಂತ ಹೇಳಂದ್ರೆ ಅದಕ್ಕೆ ಒಂದು ಕಾರಣ ಐತ್ರಿ. ಎತ್ರು ನಾರೆಸ್ತು ತತ್ರು ದೇವತೋ ಅಂಥೇಳಿ. ಅಂದ್ರೆ ಎಲ್ಲಿ ನಾರಿಯರನ್ನು ಪೂಜಿಸ್ತಾರೋ ಅಲ್ಲಿ ಏನೈತಿ ದೇವತೆಗಳು ನೆಲೆಸ್ತಾರ ಅಂಥೇಳಿ. ಇದಕ್ಕೆಲ್ಲ ಕಾರಣೀಕರ್ತ ಅಂತ ಹೇಳಂದ್ರೆ ಮೊದಲನೇದಾಗಿ ನಾ ಹೇಳ್ಬೇಕಂತ ಹೇಳಂದ್ರೆ ನಮ್ಮ ಕುಟುಂಬದ ಪುರುಷರಿಂದ ಹಿಡಿದು ಎಲ್ಲಿ ರಾಷ್ಟ್ರ ಮಟ್ಟದ ಅಧಿಕಾರಿಗಳವರೆಗೂ ನಮ್ಗೆ ಸಹಾಯವನ್ನು ಮಾಡ್ಯಾರ ಅಂದಮೇಲೆ ನಾವು ಇಲ್ಲಿ ಮಟ್ಟ ಬೆಳೆದಿವಿ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಅದಲ್ದನ ಈಗ ಬಂದದ್ದು ನಮಗೆ ಪ್ರಶಸ್ತಿ ಆತ್ಮನಿರ್ಭರ ಪ್ರಶಸ್ತಿ. ಈ ಆತ್ಮನಿರ್ಭರ ಪ್ರಶಸ್ತಿ ಅಂತೇಳಂದ್ರೆ ಆ ಹೆಸರಿನೊಳಗೆ ಐತಿ ಏನು ಆತ್ಮನಿರ್ಭರ ಅಂತೇಳಂದ್ರೆ ಇದನ್ನ ಮೋದಿಜಿಯವರು ಮಾಡಿದ್ದು. 2018-19ರೊಳಗೆ ನಮ್ಮ ಒಕ್ಕೂಟ ಪ್ರಾರಂಭ ಆದಾಗ ಅಷ್ಟೇನು ನಮ್ಗೆ ಏನೂ ಗೊತ್ತಿದ್ದಿದ್ದಿಲ್ಲ ಸಂಘದ ಬಗ್ಗೆ. ಆಮೇಲೆ ಆಮೇಲೆ ಎಲ್ಲ ಅಧಿಕಾರಿಗಳಿಂದ ನಾವು ಮಾಹಿತಿಯನ್ನು ಪಡ್ಕೊಂಡು ಎಲ್ಲಿ ಮಟ್ಕ ಬಂದ್ವಿ ಅಂತ ಹೇಳಂದ್ರೆ ಒಂದು 20 ರೂಪಾಯಿ ತುಂಬುದ್ರಿಂದ ಹಿಡ್ಕೊಂಡು ಇವತ್ತು ನಾವು ಒಂದು ರಾಷ್ಟ್ರ ಮಟ್ಟದ ಪ್ರಶಸ್ತಿಯಲ್ಲಿ ಗುರುತಿಸ್ಕೊಳ್ಳೋ ಮಟ್ಟಿಗೆ ನಾವು ಏನು ಮಾಡೀವಿ, ಇವತ್ತ ಬೆಳೆದು ನಿಂತೀವಿ. ಅದ ಆತ್ಮನಿರ್ಭರ ಅಂತ ಹೇಳಿದ್ರೆ ಯಾವುದೇ ಒಂದು ಮಹಿಳೆ ನಿರ್ಭರ ಅಂತ ಹೇಳಿದ್ರೆ ಭಯವಿಲ್ಲದೆ, ಯಾವುದೇ ಒಂದು ಮಹಿಳೆ ಭಯವಿಲ್ಲದನ್ನ ಏನು ಮಾಡಬೇಕು, ನಾವು ಸಾಧನೆಯನ್ನು ಮಾಡಬೇಕು ಅಂತೇಳಿ ಹಲವಾರು ಯೋಜನೆಗಳನ್ನು ನಮ್ಮ ಈ ಸಂಜೀವಿನಿ NRLM ಕೊಟ್ಟೈತಿ. ಆ ಯೋಜನೆಗಳೆಲ್ಲವನ್ನು ನಾವು ಏನು ಮಾಡ್ಕೊಂಡ್ವಿ, ಉಪಯುಕ್ತವನ್ನು ಮಾಡ್ಕೊಂಡ್ವಿ. ಆಮೇಲೆ ಹೇಳಬೇಕು ಅಂತೇಳಿ ಅಂದ್ರೆ ಯಾವುದಾದರೂ ಒಂದು ಸ್ವಾವಲಂಬನೆ ಆಗಿ ಬದುಕಲಾರ್ದಂತಹ ಹೆಣ್ಮಗಳು ಉಳದೇ ಇರದೇ ಇರುವಂಥ ಊರು ಅಂತ ಹೇಳಂದ್ರೆ ಅದು ಕಟ್ಟಿಗೆರೆ ಕೊಂಕಣಕೊಪ್ಪ ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತೈತಿ.
NRLM ಯೋಜನೆಯಡಿಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕಟಗೇರಿ ಗ್ರಾಮದ ಚಾಮುಂಡೇಶ್ವರಿ GPLF ನಮ್ಮ ಸಂಘ ಸಂಸ್ಥೆಗೆ ರಾಷ್ಟ್ರಮಟ್ಟದ ಆತ್ಮನಿರ್ಭರ ಸಂಘಟನಾ ಪ್ರಶಸ್ತಿ 2024 ಲಭಿಸಿದೆ. ಮುಖ್ಯವಾಗಿ ಅವರು ಸುತ್ತು ನಿಧಿ ಮತ್ತು CIFಗಳನ್ನ ಬಳಸಿಕೊಂಡು ಒಟ್ಟಾರೆ 25 ಲಕ್ಷ ಒಂದು ಸುತ್ತು ನಿಧಿ ಅನುದಾನವನ್ನು ಬಳಸಿ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡಿಕೊಂಡು 2 ಕೋಟಿ 74 ಲಕ್ಷ ದುಡ್ಡು ಅನುದಾನವನ್ನು ಅವರು ಬೇರೆ ಬೇರೆ ಸಂಘದ ಸದಸ್ಯರುಗಳಿಗೆಲ್ಲ ಹಂಚಿ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಆ ಸಂಘದಲ್ಲಿ ಸುಮಾರು 112 ಸ್ವಸಹಾಯ ಸಂಘಗಳು ಬರ್ತವೆ. ಸುಮಾರು 1400 ಮಹಿಳೆಯರು ಈ ಸಂಘದ ಸದಸ್ಯರಿದ್ದಾರೆ. ಎಲ್ಲ ಸೇರಿ ಅವರು ಮುಖ್ಯವಾಗಿ ಸ್ವಉದ್ಯೋಗ ಕೌಶಲ್ಯ ತರಬೇತಿ ಮತ್ತು ಅದರ ಜೊತೆಗೆ ಲಿಂಗತ್ವ ಪೋಷಣ ಪರಿವರ್ತನಾ ಅಭಿಯಾನ ಹಾಗೂ ಬೇರೆ ಬೇರೆ ಜೀವನೋಪಾಯ ಕೆಲಸ ಕಾರ್ಯಗಳಲ್ಲಿ ಅವರು ತೊಡಗಿಸಿಕೊಂಡು ಒಳ್ಳೆ ರೀತಿಯ ಸಂಘಟನಾ ಕೆಲಸಗಳನ್ನ ಮಾಡಿದ್ದು ಒಂದು ದೃಷ್ಟಿಕೋನದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಘಟನಾ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಿಂದ ಈ ಒಂದೇ ಒಂದು ಸಂಸ್ಥೆಗೆ ಆಯ್ಕೆಯಾಗಿದ್ದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ. ಇವರು ಆಗಸ್ಟ್ 15ನೇ ತಾರೀಕಿನಂದು ನವದೆಹಲಿಯಲ್ಲಿ ನಡೀತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಈ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಿಂದ ಇಬ್ಬರು ಪ್ರತಿನಿಧಿಗಳು ಈ ಒಂದು ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಪ್ರಶಸ್ತಿಯನ್ನು ಪಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಜಿಲ್ಲಾಡಳಿತದಿಂದ, ಜಿಲ್ಲಾ ಪಂಚಾಯತಿಯಿಂದ ಮತ್ತು ಸರ್ಕಾರದಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. Thank you.
ಒಟ್ಟಾರೆ ಇಂದಿನ ಕಾಲದಲ್ಲಿ ಮಹಿಳೆಯರು ಎಲ್ಲ ರಂಗದಲ್ಲಿ ಯಶಸ್ಸು ಹೊಂದಿದ್ದು, ಮನಸ್ಸು ಮಾಡಿದರೆ ಎಲ್ಲ ಕೆಲಸ ಮಾಡಿ ತೋರಿಸುತ್ತಾರೆ ಎಂಬುದಕ್ಕೆ ಈ ಮಹಿಳಾ ಒಕ್ಕೂಟವೇ ಸಾಕ್ಷಿಯಾಗಿದೆ. TV 10 News, Bagalkote.
ಇಂದಿನ ಕಾಲದಲ್ಲಿ ಮದುವೆ ಮಾಡುವುದು ಅಂದರೆ ಆಡಂಬರ, ದುಂದು ವೆಚ್ಚ ಮಾಡುವುದೇ ಸಾಮಾನ್ಯವಾಗಿದೆ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡುವ ಮೂಲಕವೇ ಮೋಜು ಮಸ್ತಿ ಹಾಗೂ ಕುಣಿತ ಪ್ರಾರಂಭವಾಗುತ್ತದೆ. ಆದರೆ ಇದಕ್ಕೆ ಅಪವಾದ ಎಂಬಂತೆ ನೂತನ ಜೋಡಿ ಒಂದು ಅಶ್ವತ್ಥ ಮರದ ಕೆಳಗೆ ಸರಳವಾಗಿ ಆಡಂಬರವಿಲ್ಲದೆ ಮದುವೆ ಮಾಡಿಕೊಳ್ಳುವ ಮೂಲಕ ಗಮನ ಸೆಳೆದಿದ್ದಾರೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಹಳೆಯ ಮಾಕೂಟದಲ್ಲಿ ಅಶ್ವತ್ಥ ಮರ ಕೆಳಗೆ ಸಿಂಪಲ್ ಆಗಿ ಮದುವೆ ಸಮಾರಂಭ.
ವೈವಾಹಿಕ ಜೀವನದಲ್ಲಿ ಬರಬಹುದಾದ ಸಿಹಿ ಕಹಿಗಳನ್ನು, ಕಷ್ಟ ಸುಖಗಳನ್ನು ಸಮನಾಗಿ ಹಂಚಿಕೊಂಡು ಬಾಳುತ್ತೇವೆ. ಸಂಪ್ರದಾಯಗಳೆಂಬ ದೇವರು, ಕರ್ಮ, ಅಧ್ಯಾತ್ಮಗಳ ಹೆಸರಿನಲ್ಲಿ ನಡೆಯುವ ಅವೈಚಾರಿಕ, ಅವೈಜ್ಞಾನಿಕ ಆಚರಣೆಗಳನ್ನು ತಿರಸ್ಕರಿಸುತ್ತೇವೆ. ವರದಕ್ಷಿಣೆ, ವಧುದಕ್ಷಿಣೆಗಳೆಂಬ ಅನಿಷ್ಟ ವ್ಯವಹಾರಗಳಿಂದ ಹೆತ್ತವರಿಗೆ ನಮ್ಮ ಮದುವೆಯೂ ಹೊರೆಯಾಗದಂತೆ ಸರಳತೆಯೊಂದಿಗೆ ಮದುವೆಯಾಗುತ್ತಿದ್ದೇವೆ ಮತ್ತು ಸಮಾಜದಲ್ಲಿ.
ತಮಗೆ ಅಗತ್ಯ ಇರುವ 50ಕ್ಕೂ ಹೆಚ್ಚು ಜನರನ್ನು ಕರೆಸಿ ಮದುವೆ ಆಗಿರುವ ಜೋಡಿಗಳು. ಇಂಥ ಜೋಡಿ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ತದ್ದೇವಾಡಿ ಗ್ರಾಮದ ಅರಣ್ಯ ಇಲಾಖೆ ಸಿಬ್ಬಂದಿಯಾಗಿರುವಂತಹ ಸಿದ್ದರಾಮ್ ಗೌಡನೂರ ಜೊತೆಗೆ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದ ಶ್ರೇಯಾ ಹೊನಗೊಂಡ್ ಎಂಬುವರು ಮಂತ್ರ ಮಾಂಗಲ್ಯ ಮೂಲಕ ವಿವಾಹವಾದರು. ಪ್ರಕಾಶ್ ಹಾಗೂ ಸುನಂದ ಭಟ್ ದಂಪತಿಗಳು ಮಧು ಮಕ್ಕಳಿಗೆ ವಿವಾಹ ಸಂಹಿತೆಯು ಕನ್ನಡದಲ್ಲಿ ಬೋಧಿಸಿದರು. ನಂತರ ನವ ದಂಪತಿಗಳಿಗೆ ಪ್ರತಿಜ್ಞಾ ವಿಧಿ ಹೇಳಿದರು. ಕುವೆಂಪು ಅವರು ಹೇಳಿದ ರೀತಿಯಲ್ಲಿ ಮದುವೆ ಆಗುವ ಜೊತೆಗೆ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ವಿವಾಹ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು. ಪ್ಲಾಸ್ಟಿಕ್ ಇಲ್ಲದೆ, ವರದಕ್ಷಿಣೆ ಇಲ್ಲದೆ, ಯಾವುದೇ ಕಾಣಿಕೆ ಇಲ್ಲದೆ ಸರಳ ರೀತಿಯಲ್ಲಿ ಆಚರಿಸಲಾಯಿತು. ಮದುವೆಗೆ ಆಗಮಿಸಿದ ಗಣ್ಯಮಾನ್ಯರನ್ನು ಹಾಗೂ ಆತ್ಮೀಯರನ್ನು ತುಳಸಿ ಗಿಡದ ಸಸಿಯನ್ನು ನೀಡುವ ಮೂಲಕ ಪರಿಸರದ ಜಾಗೃತ ಮೂಡಿಸಿದರು. 1966 ನವೆಂಬರ್ 27ರಂದು ಕುವೆಂಪು ಅವರು ತಮ್ಮ ಪುತ್ರ ಪೂರ್ಣಚಂದ್ರ ತೇಜಸ್ವಿ ಅವರ ಮದುವೆಯನ್ನು ಹೀಗೆ ಸರಳವಾಗಿ ಮಂತ್ರ ಮಾಂಗಲ್ಯ ಪದ್ಧತಿಯಲ್ಲಿ ನೆರವೇರಿಸಿದ್ದರು. ಇದೇ ಪದ್ಧತಿಯ ಮಾರು ಹೋಗಿ ಅರಣ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿನ್ನೆಲೆ ಇವರು ಸಹ ಆಲದ ಮರ ಕೆಳಗೆ ಮದುವೆ ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಯಾವುದೇ ಮುಹೂರ್ತ ನೋಡದೆ ಮದುವೆ ಆಗಿರುವುದು ಮತ್ತೊಂದು ವಿಶೇಷವಾಗಿದೆ. ಇಂದಿನ ಕಾಲದಲ್ಲಿ ಮದುವೆ ಅಂದರೆ ತಿಂಗಳಗಟ್ಟಲೆ ವಿವಿಧ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ದುಂದು ವೆಚ್ಚ ಮಾಡುವುದು ಸಾಮಾನ್ಯವಾಗಿದೆ. ಸಾಲ ಸೂಲ ಮಾಡಿಕೊಂಡು ಅದ್ಧೂರಿಯಾಗಿ ಮದುವೆ ಮಾಡಿಕೊಂಡ ಬಳಿಕ ಸಾಯುವವರೆಗೂ ಸಾಲ ತೀರಿಸುವುದೇ ಕೆಲಸ ಆಗಿರುತ್ತದೆ. ಇದನ್ನು ತಡೆಯಲು, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವುದಕ್ಕೆ ಜಾಗೃತಿ ಮೂಡಿಸುವ ಮೂಲಕ ಹೀಗೆ ಸರಳವಾಗಿ ಮದುವೆ ಮಾಡಿಕೊಂಡು ಇತರರಿಗೆ ಈ ಜೋಡಿ ಮಾದರಿಯಾಗಿದ್ದಾರೆ.
ಏನು ಅಂತನ್ನುವುದು ನಿಮಗೆ ಅನುಭವಕ್ಕೆ ಬರ್ತದೆ. ಸೌಂದರ್ಯಕ್ಕೆ ಆಡಂಬರಕ್ಕೂ ಒಟ್ಟೊಟ್ಟಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನುವುದು ನಿಮಗೆ ಮನದಟ್ಟಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಇದನ್ನು ಕೇಳಿದ್ದಕ್ಕೆ, ಅವರು ಅದನ್ನು ಹೇಳಿದ್ದಕ್ಕೆ ಧನ್ಯವಾದ ಹೇಳ್ತಾ ನಮ್ಮ ಕರ್ತವ್ಯವನ್ನು ಬಹಳ ಸಂತೋಷದಿಂದ ನಾನು ಮಾಡಿದ್ದೇವೆ, ಧನ್ಯತೆಯ ಭಾವದಿಂದ ಮಾಡಿದ್ದೇವೆ.